ಈ ಕೆಸರೆಯಿಂದ ದೇವನೂರು ಜಾಗದಿಂದ ವಿಜಯನಗರಕ್ಕೆ ಎಷ್ಟು ದೂರ? ಹ್ಮ್ ಒಂದು beautiful time line walk through. Probably ಕರ್ನಾಟಕದ ಯಾವ ಮೀಡಿಯಾ ಕೂಡ ಮಾಡದಂತ ಒಂದು ಟೈಮ್ ಲೈನ್ ವಾಕ್ ಥ್ರೂ ಇದೆ, ಅಥವಾ I would say drive through, time line drive through ಇದು. ನಮ್ಮ ಗಾಡಿ ಟೈಮ್ ಲೈನಲ್ಲಿ ಹೋಗಿದೆ, ನೋಡ್ಕೊಂಬನ್ನಿ ಒಂದ್ಸಲ.
ಮೈಸೂರಿನ ಕೆಸರೆ ಗ್ರಾಮದ ದೇವನೂರು ಬಳಿ ಇರುವಂತಹ ರಿಂಗ್ ರೋಡ್ ನಲ್ಲಿ ನಾನಿದ್ದೇನೆ. ಕಳೆದ ಅನೇಕ ವರ್ಷಗಳ ಹಿಂದೆ ಈ ಕೆಸರೆ ಜಾಗವನ್ನ ದೇವನೂರು ಅಂತ ಲೇಔಟ್ ಅನ್ನ ಮೂಡ ನಿರ್ಮಾಣ ಮಾಡುತ್ತೆ. ಈ ಲೇಔಟ್ ಈ ಸದ್ಯದ ಮಟ್ಟಿಗೆ ಮುನ್ನೆಲೆಗೆ ಬಂದಿದೆ. ಕಾರಣ ಏನು ಅಂತ ನೋಡಿದ್ರೆ, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಧರ್ಮಪತ್ನಿಗೆ ಈ ಜಾಗದಲ್ಲಿ ಇದ್ದಂತ ಮೂರು ಎಕರೆ ಹದಿನಾರು ಗುಂಟೆ ಬದಲಾಗಿ ಮೂಡ ವಿಜಯನಗರದಲ್ಲಿ ಅಭಿವೃದ್ಧಿ ಪಡಿಸಿರುವಂತ ಭೂಮಿಯನ್ನ ಕೊಟ್ಟಿದೆ. ನನ್ನ ಒಂದು ಭಾಗಕ್ಕೆ ಹಳೆ ಕೆಸರೆ ಗ್ರಾಮವಿದ್ರೆ ಮತ್ತೊಂದು ಭಾಗಕ್ಕೆ ದೇವನೂರು ಕೆರೆಗೆ ಕನೆಕ್ಟ್ ಆಗುವಂತ ರಸ್ತೆ ಇದೆ. ಈ ನೂರ ಇಪ್ಪತ್ತು ಎಕರೆ ಇರುವಂತ ಲೇಔಟ್ ನಲ್ಲಿ ಮೂರು ಎಕರೆ ಹದಿನಾರು ಗುಂಟೆ ಪಾರ್ವತಿಯವರದ್ದಾಗಿರುತ್ತೆ. ಇವರಿಗೆ ಇಲ್ಲಿಯ ಜಾಗವನ್ನ ನೀಡದೆ, ಪರ್ಯಾಯ ಜಾಗವನ್ನ ನೀಡದೆ ಮತ್ತೊಂದು ಭಾಗದಲ್ಲಿ ನೀಡಿರೋದು ಈಗ ಅನೇಕ ಅನುಮಾನ ಸಂಶಯಗಳಿಗೆ ಕಾರಣ ಆಗ್ತಿರುವಂತದ್ದು. ದೇವನೂರು ಬಡಾವಣೆಯಿಂದ ವಿಜಯನಗರ ಬಡಾವಣೆಗೆ ಹೋಗ್ತಾ ಇದೀವಿ. ಇಲ್ಲಿಂದ ಅಲ್ಲಿಗೆ ಎಷ್ಟು ದೂರ ಆಗುತ್ತೆ, ಎಷ್ಟು ಸಮಯ ಹಿಡಿಯುತ್ತೆ, ಎಷ್ಟು ಡ್ಯೂರೇಷನ್ ಇರ್ಬೋದು, ಎಲ್ಲವನ್ನ ಕೂಡ ನಿಮ್ಮ ವಿಸ್ತಾರ ನ್ಯೂಸ್ ತೋರಿಸುತ್ತೆ ರಿಯಲ್ ಟೈಮ್ ನಲ್ಲಿ. ಬನ್ನಿ ನೋಡೋಣ. ನೂರಾರು ಸೈಟ್ಗಳು ಖಾಲಿ ಇದ್ರೂ ಕೂಡ ಅಲ್ಲಿಂದ ಸುಮಾರು ಹನ್ನೆರಡರಿಂದ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿರುವಂತಹ ವಿಜಯನಗರ ಬಡಾವಣೆಯಲ್ಲಿ ಸಿದ್ದರಾಮಯ್ಯರವರ ಪತ್ನಿಗೆ ಸೈಟ್ಗಳನ್ನ ಅಲಾಟ್ ಮಾಡಲಾಗಿದೆ. ಮೈಸೂರನ್ನ ಟೈರ್ ಒನ್ ಸಿಟಿ ಅಂತೆ ಮಾಡಬೇಕು, ಬೆಂಗಳೂರಿನಂತೆ ಮೆಟ್ರೋಪಾಲಿಟನ್ ಸಿಟಿ ಮಾಡಬೇಕು ಅಂತ ನಿರ್ಧಾರಪಡಿಸಿ ಆ ಸಂದರ್ಭಕ್ಕೆ ಸಾವಿರದ ಇನ್ನೂರು ಎಕರೆಯಲ್ಲಿ ವಿಜಯನಗರ ಬಡಾವಣೆಯನ್ನ ನಿರ್ಮಿಸಲಾಗಿತ್ತು. ಅಂತಹ ಬಡಾವಣೆಯಲ್ಲಿ ನಾನಿದ್ದೇನೆ. ಇದೇ ಬಡಾವಣೆಯ ಹಿಂಭಾಗದಲ್ಲಿ ಏನ್ ರೋಡ್ ಕಾಣ್ತಿದೆ, ಇಲ್ಲಿ ಸುಮಾರು ಆರರಿಂದ ಎಂಟು ಸೈಟ್ಗಳನ್ನ ನೀಡಲಾಗಿದ್ರೆ ಈಗ ಮುಂಭಾಗದಲ್ಲಿ ಸುಮಾರು ಆರರಿಂದ ಎಂಟು ಸೈಟ್ಗಳನ್ನ ನೀಡಲಾಗಿರುವಂತದ್ದು. ಆದ್ರೆ ಇವತ್ತಿನ ಕಂಪ್ಯಾರಿಸನ್ಗೆ ನೋಡಿದಾಗ ಯಾವುದೋ ಒಂದು ಸಣ್ಣ ಏರಿಯಾದಲ್ಲಿ ಭೂಮಿಯನ್ನ ವಶಪಡಿಸಿಕೊಂಡು ಹೈಫೈ ಏರಿಯಾದಲ್ಲಿ ಸೈಟ್ ಅನ್ನ ನೀಡಿರೋದು ಯಾಕೆ? ಇದರ ಹಿಂದಿರುವ ಉದ್ದೇಶ ಏನು? ಇದರಲ್ಲಿ ಇನ್ಫ್ಲೂಯೆನ್ಸ್ ನಡೆದಿದೆಯಾ ಅಥವಾ ಸಿದ್ದರಾಮಯ್ಯರವರನ್ನ ಮೆಚ್ಚಿಸೋದಕ್ಕೆ ಅಧಿಕಾರಿಗಳು ಮಾಡಿರುವಂತ ನಾಟಕವ? ಅನೇಕ ಪ್ರಶ್ನೆಗಳು, ಅನೇಕ ಆಯಾಮಗಳು ಇಲ್ಲಿ ತೆರ್ಕೊಳ್ತಾ ಇದಾವೆ. ಆದ್ರೆ ವಾಸ್ತವ ಮಾತ್ರ ಯಾರಿಗೂ ಗೊತ್ತಿಲ್ಲ, ಯಾರು ಕೂಡ ಬಾಯ್ ಬಿಡ್ತಿಲ್ಲ. ಗೊತ್ತಿದ್ರು ಕೂಡ ಅದನ್ನ ನಿಖರವಾಗಿ ಇದೇ ಕಾರಣ ಅಂತ ಹೇಳಲು ಆಗೋದಿಲ್ಲ ಅನ್ನೋದು ಇಲ್ಲಿನ ಅಧಿಕಾರಿಗಳ ಹಾಗೂ ಸ್ಥಳೀಯ ವ್ಯಕ್ತಿಗಳ ಅಭಿಪ್ರಾಯ ಆಗಿರುವಂತದ್ದು. ಮೈಸೂರಿನಿಂದ ಕ್ಯಾಮರಾ ಪರ್ಸನ್.
ಏನ್ ತೀರ್ಮಾನ ಆಗ್ಬಿಡ್ತಾ? ಫಿಫ್ಟಿ ಫಿಫ್ಟಿ ಅನ್ನೋದು ಹೌದಾ, ಒಪ್ಪಿತವಾಗಿದೆಯಾ? ಚಾಲ್ತಿಯಲ್ಲಿ ಬಂದ್ಬಿಡ್ತಾ ಫಿಫ್ಟಿ ಫಿಫ್ಟಿ ಅಂತ ಅನ್ನೋದು? ಈ ಫಿಫ್ಟಿ ಫಿಫ್ಟಿಗೆ ಮುದ್ರಾಂಕ ಸಿಕ್ಬಿಡ್ತಾ? ಫಿಫ್ಟಿ ಫಿಫ್ಟಿಗೆ ಸೈನ್ ಸಿಕ್ಬಿಡ್ತಾ? ಈ ಮುಡಾದವರು ಕೂತ್ಕೊಂಡೆಲ್ಲ ಒಂದು ತೀರ್ಮಾನಕ್ಕೆ ಬಂದ್ಬಿಟ್ರ? ಹಾಗಾದ್ರೆ ಮುಡಾದ ಸದಸ್ಯರೆಲ್ಲರೂ ಕೂಡ ಕೂತ್ಕೊಂಡ್ಬಿಟ್ಟು ಒಂದು ತೀರ್ಮಾನಕ್ಕೆ ಬಂದ್ಬಿಟ್ರಾ? ಆಮೇಲೆ ಈ ವಿಜಯನಗರದಂತ ವಿಜಯನಗರದಲ್ಲಿ ಇನ್ನು ಯಾರ್ಯಾರ್ದು ಲಕ್ಷ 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 ಚದರಡಿ ಜಾಗ ಇದೆ ಗೊತ್ತಾ?
ನೀವು ಅದನ್ನ ನೋಡ್ಬಿಟ್ರೆ ಬೆಚ್ಚ ಬಿದ್ಬಿಡ್ತೀರಿ. ನಾನು just tip of the iceberg ಮಾತ್ರ ತೋರಿಸ್ತಾ ಇದ್ದೀನಿ. ಸ್ಮಾಲ್ ಬ್ರೇಕ್ ತಗೊಂಡ್ಬರ್ತೀನಿ. ಬ್ರೇಕ್ನ ನಂತರದಲ್ಲಿ ಇದ್ರ